ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತು ನಮ್ಮ ಮನೆಯ ಮನದ ಮುತ್ತು ರಾಯರಿಗೆ ಯಾವ ರೀತಿ ನಮ್ಮ ಮನೇಲಿ ಸೇವೆ ಸಲ್ಲಿಸ್ತೋ ಹಾಗೆ ರಾಯರು ಕೂಡ ನಮಗೆ ಯಾವ ರೀತಿ ಎಲ್ಲ ಆಶೀರ್ವಾದ ಮಾಡಿದ್ರು, ಜೊತೆಗೆ ಇವತ್ತಿನ ದಿನ ನನ್ನ ಅನುಭವ ಯಾವ ರೀತಿ ಇತ್ತು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಸ್ವಲ್ಪ ನನ್ನ ಗಂಟ್ಲು ನೋವಿರೋದ್ರಿಂದ ಹೆಚ್ಚೊತ್ತು ವಿಡಿಯೋ ಮಾಡಲ್ಲ, ಜಸ್ಟ್ ನನ್ನ ಅನುಭವ ಜೊತೆಗೆ ರಾಯರು ನನಗೆ ಎಷ್ಟೆಲ್ಲ ಆಶೀರ್ವಾದ ಮಾಡಿದ್ರು ಅನ್ನೋದನ್ನು ಈ ವಿಡಿಯೋ ಮೂಲಕ ಸಿಂಪಲ್ಲಾಗಿ ಇವತ್ತು ಹೇಳ್ತೀನಿ. ಬುಧವಾರ ಸಂಜೆನೆ ಮಾರ್ಕೆಟ್ಗೆ ಹೋಗಿ ಏನೆಲ್ಲ ಬೇಕು ರಾಯರ ಪೂಜೆಗೆ ಎಲ್ಲ ತೊಗೊಂಡು ಬಂದೆ. ಹಾಗೆ ಹೋಗ್ತಾನೆ ಇವಾಗ ನಾನು ಹೂ ತೊಗೊಳ್ಳೋ ಜಾಗ ಚೇಂಜ್ ಮಾಡಿದ್ದೀನಿ. ರಾಯರ ಮಠದ ಮುಂದೆನೇ ಹೋಗಬೇಕು, ಹಾಗಾಗಿ ನಿನ್ನೆ ರಾಯರ ಮಠಕ್ಕೆ ಹೋಗಿದ್ದೆ. ಹೋಗ್ಬಿಟ್ಟು ನಮಸ್ಕಾರ ಮಾಡಿದೆ. ಅಲ್ಲೂ ಕೂಡ ಕೇಳಿದೆ, ರಾಯಪ್ಪ ನನಗೆ ಆಶೀರ್ವಾದ ಮಾಡಿ ಅಂತ. ಒಂದೇ ಒಂದು ನಿಮಿಷ ನಾನು ನಿಂತಿದ್ದು, ಪ್ರದಕ್ಷಿಣೆ ಕೂಡ ಹಾಕೋಕ್ಕಾಗಲಿಲ್ಲ. ರಾಯರು ಸುಮ್ಮನೆ ಇದ್ದರು, ನಾನಲ್ಲಿ ಜಾಸ್ತಿ ಹೊತ್ತು ಇರಲಿಲ್ಲ. ಸುಮ್ಮನೆ ಕೇಳೋದು, ರಾಯಪ್ಪ ಬಿಟ್ಟಿದ್ದು ಆಶೀರ್ವಾದ ಮಾಡೋದು ಬಿಡೋದು ಕೇಳಿಬಿಟ್ಟು ಹೂವೆಲ್ಲ ತೊಗೊಂಡು ಮನೆಗೆ ಬಂದೆ. ಎಂದಿನಂತೆ ಬೆಳಿಗ್ಗೆ ತುಂಬ ಬೇಗ ಎದ್ದೆ. ಎದ್ಬಿಟ್ಟು ಎಲ್ಲ ರೀತಿ ತಯಾರಿಗಳನ್ನ ಮಾಡಿಕೊಂಡೆ. ರಾಯರಿಗೆ ಅಲಂಕಾರ ಹಾಗೆ ನೈವೇದ್ಯಗಳು ಪ್ರತಿಯೊಂದು ರೆಡಿ ಆದಮೇಲೆ ನಮ್ಮ ಮನೆಯವ್ರನ್ನ ಎಬ್ಬಿಸ್ದೆ. ಅವರಲ್ವ ಇವಾಗ ಅಭಿಷೇಕ ಮಾಡ್ತಿರೋದು. ಮನೆ ಸ್ವಲ್ಪ ಸೈಲೆಂಟ್ ಆಗಿತ್ತು ಪೂಜೆ ಮಾಡೋ ಸಮಯದಲ್ಲಿ. ಯಾಕಂತ ಅಂದರೆ ನನಗೂ ಅವ್ರಿಗೂ ಸ್ವಲ್ಪ ಚಿಕ್ಕದಾಗಿ ನಿನ್ನೆಯಿಂದ ಮಾತು ಕಮ್ಮಿ ಆಗಿತ್ತು. ಆದ್ರಿಂದನೂ ಏನೋ ಒಂಥರ ತುಂಬ ಅಂದರೆ ತುಂಬ ಸೈಲೆಂಟಾಗಿ ಪೂಜೆ ಅನ್ನೋದು ಆಯಿತು. ಇಲ್ಲ ಅಂದರೆ ನೀನು ಹಿಂಗೆ ಹೇಳ್ತಿದ್ಯಾ, ಹಿಂಗಲ್ಲ ಹಿಂಗೆ ಹಿಂಗೆ ಅಂತ ಅವರು ನನಗೆ ಹೇಳೋರು, ಇಲ್ಲ ನಾನು ಈ ರೀತಿ ಮಾಡಿ ಅಂತ ಹೇಳಿವ್ನಿ. ಲಾಸ್ಟ್ ವೀಕ್ ಆ ಥರ ಆಯಿತು, ಈ ಸಲ ಅದೇನೂ ಆಗಲ್ಲ ಆಗಲಿಲ್ಲ. ಏನೇ ಆದರೂ ಅದು ಒಳ್ಳೇದಕ್ಕೆ ಆಗೋದು ಅನ್ನೋದು ಇದಕ್ಕೆ ಅನಿಸುತ್ತೆ. ನಾವು ಸೈಲೆಂಟಾಗಿದ್ದೋ ಒಂಥರ ಮೌನವಾಗಿ ಇವತ್ತು ರಾಯರಿಗೆ ನಾವು ಸೇವೆ ಸಲ್ಲಿಸ್ತೋ ಅಂತ ಹೇಳ್ಬೋದು. ರಾಯರು ಕೂಡ ತುಂಬಾ ಆಶೀರ್ವಾದ ಮಾಡಿದ್ರು, ಒಂದು ಬಾರಿ ಅಲ್ಲ ಎರಡು ಬಾರಿ ಅಲ್ಲ. ಕೊನೆಯಲ್ಲಿ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಏನೋ ಭಗವಂತನ ಆಶೀರ್ವಾದ ನನಗೆ ಎಷ್ಟು ಕೊಟ್ಟರೂ ಸಾಲದು, ಯಾವುದಕ್ಕೂ ನಾನು ಹಾತೊರೆಯಲ್ಲ. ರಾಯರ ಆಶೀರ್ವಾದ ಎಷ್ಟೇ ಕೊಟ್ಟರು ನನಗಿನ್ನೂ ಬೇಕು ಬೇಕು ಅಂತ ನಾನು ಹಾತೊರಿತೀನಿ. ಅಷ್ಟು ಬಾರಿ ನನಗೆ ಈಗ ಬೆಳಗ್ಗೆ ಪೂಜೆಗೂ ಮುಂಚೆ, ಪೂಜೆ ಆದಮೇಲೆ, ಮಧ್ಯಾಹ್ನ ಜೊತೆಗೆ ಸಂಜೆ ರಾಯರಿಗೆ ನಾನು ಸೇವೆ ಸಲ್ಲಿಸಿದಾಗ ಮನೆಯೇ ಮಂತ್ರಾಲಯ ಅಂದ್ಕೊಂಡಿರೋ ನಾನು ಯಾವಾಗ ದೇವ್ರ ಮನೆಗೆ ಹೋಗಿದ್ದೆ ಇವತ್ತು ಆ ಟೈಮಲ್ಲೆಲ್ಲ ರಾಯರು ನನಗೆ ಆಶೀರ್ವಾದ ಮಾಡಿದ್ರು. ತುಂಬ ಅಂದರೆ ತುಂಬ ಸಂತೋಷ. ಏನೋ ಗೊತ್ತಿಲ್ಲ ನನಗೆ ರಾಯರು ಕೂಡ ಒಂದು ಆಶೀರ್ವಾದ ಶಕ್ತಿ ಇದ್ದಂಗೆ, ನನ್ನೊಳಗಡೆ ಧೈರ್ಯ ತುಂಬ್ದಂಗೆ. ಯಾರೂ ಇಲ್ಲ ಅನ್ನೋರಿಗೆ ರಾಯರೇ ಎಲ್ಲ. ಅದಂತೂ ನನ್ನ ಜೀವನದಲ್ಲಿ ತುಂಬ ಚೆನ್ನಾಗಿ ಅನ್ವಯ ಆಗ್ತಿದೆ. ನಾನು ರಾಯರನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೆ ಅಂತ ಅಂದ್ಕೊಳ್ತೀನಿ. ಎಷ್ಟೇ ಸೇವೆ ಮಾಡಿದ್ರು ಸಾಕಾಗಲ್ಲ, ಅದೇನೋ ಗೊತ್ತಿಲ್ಲ ನನಗಂತೂ. ಎಷ್ಟೇ ಬೇಗ ಎದ್ದೇಳು ರಾಯರ ಪೂಜೆಗೆ ಅಂತ ಹೇಳಿ ಸಮಯ ಅನ್ನೋದು ಹೋಗೋದೇ ಗೊತ್ತಾಗಲ್ಲ. ಅನ್ಕೋತೀನಿ ಇನ್ನೂ ನನಗೆ ಟೈಮ್ ಬೇಕಿತ್ತು, ಇನ್ನೂ ನನಗೆ ಟೈಮ್ ಬೇಕಿತ್ತು ಅಂತ. ಆದರೆ ಇವತ್ತು ನಮ್ಮ ಮನೆಯವರು ಜೊತೇಲಿ ಕೂತು ಪೂಜೆ ಮಾಡೋದ್ರಿಂದ ನನಗೊಂದು ಆಸೆ ಇತ್ತು, ನಿನ್ನೆ ರಾತ್ರಿ ಕೂಡ ನಾನು ಹೇಳ್ಕೊಂಡಿದ್ದೆ, ನಾವು ಈ ಮನೆಗೆ ಬಂದು ರಾಯರನ್ನ ಇಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡಿ ರಾಯರು ಕೂಡ ಆಶೀರ್ವಾದ ಮಾಡ್ತಾರೆ. ತುಂಬ ದಿನ ಆಯಿತು, ಇದುವರೆಗೂ ನಾವು ಒಂದು ದಿನನೂ ಗಂಡ ಹೆಂಡ್ತಿರಿಬ್ರು ರಾಯರ ಮುಂದೆ ನಿಂತು ಆಶೀರ್ವಾದ ತೊಗೊಂಡಿಲ್ಲ. ನನಗೆ ರಾತ್ರಿ ಮನಸ್ಸಲ್ಲಿತ್ತು, ರಾಯಪ್ಪ ನಾವಿಬ್ಬರು ಕೂಡ ನಿನ್ನ ಹತ್ರ ಆಶೀರ್ವಾದ ತಗೋಬೇಕು ಜೊತೆಲಿ ನಿಂತು ಅಂತ ಹೇಳಿ. ಇವತ್ತು ಮೂರು ಈ ಪೂಜೆ ಎಲ್ಲ ಆದಮೇಲೆ ನಾನು ಅವರು ಅವ್ರು ಅಭಿಷೇಕ ಮಾಡಿದ್ರು, ಆರತಿ ಮಾಡಿದ್ರು. ಅಭಿಷೇಕ ಆದಮೇಲೆ ನಾನು ಕೂಡ ಗುರುಸ್ತೋತ್ರ ಹೇಳಿದೆ, ಭಗವದ್ಗೀತೆ ಹೇಳ್ಕೊಂಡೆ. ಅದಾದಮೇಲೆ ನೈವೇದ್ಯ ನಾನೇ ಮಾಡಿದೆ. ಮತ್ತು ಮಹಾಮಂಗಳಾರತಿ ಮಾಡಿ ನಾವಿಬ್ಬರು ಪ್ರದಕ್ಷಿಣೆ ಮಾಡಿ ರಾಯರ ಹತ್ರ ಆಶೀರ್ವಾದ ತಗೊಂಡು ತುಂಬ ಸಂತೋಷ ಅನ್ನಿಸ್ತು ಮತ್ತು ತುಂಬ ನೆಮ್ಮದಿ ಅನ್ನಿಸ್ತು. ಬೆಳಕಾಗದೆ ಗೊತ್ತಾಗಲ್ಲ ನಾವು ರಾಯರು ಪೂಜಿಸ್ತಿರುವಾಗ. ನನಗೆ ತುಂಬ ಇಷ್ಟ ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು ಅರ್ಧ ಗಂಟೆ ರಾಯರ ಮನೆ ನೋಡ್ತಾ ರಾಯರ ಮುಂದೆನೇ ಕೂತ್ಕೋಬೇಕು ಅಂತ. ಇವತ್ತು ನನಗೆ ಸ್ವಲ್ಪ ಸಮಯ ಸಿಕ್ತು, ಯಾಕಂದರೆ ನಮ್ಮ ಮನೆಯವರು ಎಲ್ಲ ರೀತಿ ಸಹಾಯ ಮಾಡಿಕೊಟ್ರು, ಹೂವಿನ ಕವರೆಲ್ಲ ಎತ್ತಿಟ್ರು, ಮತ್ತು ಅಭಿಷೇಕಕ್ಕೆ ಬಳಸಿರೋಂಥದ್ದೆಲ್ಲ ತೆಗೆದು ಒಂದು ಕಡೆ ಇಟ್ಕೊಟ್ರು. ಹಾಗಾಗಿ ನನಗೆ ಸ್ವಲ್ಪ ಸಮಯ ರಾಯರ ಮುಂದೆ ಕೂತು ಅವ್ರನ್ನ ನೋಡೋದಕ್ಕೆ ಸಿಕ್ತು. ತುಂಬ ಚೆನ್ನಾಗಾಯಿತು ಪೂಜೆ. ಮೊದಲನೇದಾಗಿ ಹೇಳಬೇಕು ಅಂದರೆ ರಾಯರು ನಮಗೆ ಪೂಜೆಗೂ ಮುಂಚೆನೇ ಆಶೀರ್ವಾದ ಮಾಡಿದ್ರು. ಆ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಮತ್ತು ಮಧ್ಯಾಹ್ನ ನಾನು ಹೇಳಿದ ನನ್ನ ಮಗಳಿಗೂ ಕೂಡ ಕೊಟ್ಟರು ಆಶೀರ್ವಾದನ, ಆದರೆ ನಮ್ಮ ಮನೆಯವರು ಕೊಡಲಿಲ್ಲ ರಾಯರು ಇವತ್ತು. ಯಾಕೆ ಏನು ಅಂತ ನನಗೆ ಗೊತ್ತಿಲ್ಲ. ರಾಯರು ಸುಮ್ಮನೆ ಎಲ್ಲರಿಗೂ ಆಶೀರ್ವಾದ ಮಾಡಲ್ಲ, ಏನು ಅವ್ರಿಗೆ ಮಾಡಬೇಕು ಅನ್ನಿಸ್ದಾಗ ಖಂಡಿತ ಮಾಡ್ತಾರೆ. ನಮ್ಮನೆಯವರು ಕೂತ್ಕೊಂಡ್ರು ಸ್ವಲ್ಪ ಹೊತ್ತು ರಾಯರ ಆಶೀರ್ವಾದ ಮಾಡ್ತಾರೇನೋ ಅಂತ ಹೇಳಿ ಅವ್ರಿಗೆ ಆಶೀರ್ವಾದ ಸಿಗಲಿಲ್ಲ. ಆದರೆ ನನಗೆ ನನ್ನ ಮಗಳಿಗೆ ತುಂಬ ಸಿಕ್ತು. ನನ್ನ ಮಗಳಿಗಂತೂ ಒಂದು ಏಳು ಮುಕ್ಕಾಲಂಗೆ ಬಂದು ಅವಳು ಕೂತು ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಏನೋ ಕೇಳಿಕೊಂಡು ಅನಿಸುತ್ತೆ. ನಾನು ಏನೂ ಕೇಳೋದಕ್ಕೋಗಲ್ಲ, ಅದಕ್ಕೆ ರಾಯಪ್ಪ ಬಲಭಾಗದಿಂದ ಅವಳಿಗೆ ಆಶೀರ್ವಾದ ಮಾಡಿದ್ರು. ಅದು ಅದಾದಮೇಲೆ ಅವಳಿಗೊಂದು ಅಭ್ಯಾಸ ಇದೆ, ನಾನು ಹಳೆ ವಿಡಿಯೋದಲ್ಲಿ ಕೂಡ ಹೇಳ್ಕೊಂಡಿದ್ದೀನಿ. ರಾಯರು ತುಂಬ ಹೂವಿಟ್ಟಿರ್ತೀನಿ, ಎಲ್ಲೂ ಜಾಗ ಇಲ್ಲ ಅಂದರೂ ಸರಿ, ಎಲ್ಲಾದರೂ ಜಾಗ ಮಾಡಾದರೂ ಸರಿ ಒಂದು ಹೂ ತೊಗೊಂಡು ಅದಕ್ಕೆ ಗಂಧ ಎಲ್ಲ ಇಟ್ಟು ಅವಳ ವಿಶಸ್ನ ಕೇಳಿಕೊಂಡು ರಾಯರ ಹತ್ರ ಇಟ್ಟಿರ್ತಾಳೆ. ಒಂದೊಂದು ಸಲ ತುಂಬ ತಡವಾಗಿ ರಾಯರು ಎಷ್ಟೋ ಹೊತ್ತಾದಮೇಲೆ ಆ ಹೂನ ಅವಳಿಗೆ ಪ್ರಸಾದವಾಗಿ ಕೊಡ್ತಾರೆ. ಒಂದೊಂದು ಸಲ ಅವಳು ಸ್ಕೂಲ್ಗೆ ಹೋಗೋದ್ರೊಳಗಡೆನೆ ಕೊಟ್ಬಿಡ್ತಾರೆ. ಇವತ್ತು ಅವಳು ಇಟ್ಟು ಒಂದು ಹತ್ತು ನಿಮಿಷದೊಳಗಡೆನೆ ರಾಯರು ಆ ಹೂವನ್ನು ಕೂಡ ಅವಳಿಗೆ ಆಶೀರ್ವಾದವಾಗಿ ಕೊಟ್ಟರು. ತುಂಬ ಚೆನ್ನಾಗಾಯಿತು ಪೂಜೆ. ನಿಜವಾಗ್ಲೂ ರಾಯರನ್ನ ಪೂಜಿಸಿದ್ರೆ ಎಷ್ಟು ನೆಮ್ಮದಿ ಸಿಗುತ್ತೆ, ಎಷ್ಟು ಆನಂದ ಇದೆ ರಾಯರನ್ನ ಪೂಜಿಸೋದ್ರಲ್ಲಿ ಅನಿಸುತ್ತೆ. ಪ್ರತಿಯೊಬ್ಬರಿಗೂ ನಾನು ಹೇಳೋದು ಹೀಗೆ ಮಾಡಬೇಕು ಅಂತ ರಾಯರು ಎಂದೂ ಕೇಳಲ್ಲ. ನಿಮ್ಮ ಕೈಲಿ ಏನು ಶಕ್ತಿ ಇದೆ ಆ ರೀತಿ ನಿಮ್ಮ ಮನೇಲಿ ರಾಯರನ್ನ ಪೂಜಿಸ್ತಾ ಬನ್ನಿ. ನಿಮ್ಮನೇಲಿರುವಂತಹ ಆರೋಗ್ಯ ಸಮಸ್ಯೆ ಆಗಲಿ, ಎಷ್ಟೋ ದಿನಗಳಿಂದ ನಿಮ್ಮ ಕಷ್ಟನೇ ಪರಿಹಾರ ಆಗಿಲ್ಲ, ಯಾವುದೋ ಒಂದು ಕಷ್ಟಕ್ಕೆ ಸಿಲುಕಿರ್ತೀರ ಅಂದ್ಕೊಳ್ಳಿ, ಖಂಡಿತ ರಾಯರನ್ನ ಇಟ್ಟು ನಾವು ಪೂಜಿಸೋದಕ್ಕೆ ಶುರು ಮಾಡಿದ್ಮೇಲೆ ಒಂದೊಂದೇ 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 ನಮ್ಮ ಕಷ್ಟಗಳನ್ನ ಕಳೆದು ನಮ್ಮ ಇಷ್ಟಾರ್ಥಗಳನ್ನ ಕೊಟ್ಟು ನೆಮ್ಮದಿ ಅನ್ನೋದನ್ನು ನೀಡಿ ನಮ್ಮ ಮನೇಲೇ ನೆಲೆಸ್ಬಿಡ್ತಾರೆ ರಾಯರು. ಆ ಅನುಭವನ ನೀವು ಪಡಿಬೇಕಂದ್ರೆ ಪ್ರತಿ ಗುರುವಾರ ನಿಮ್ಮ ಕೈಲಿ ಸಾಧ್ಯ ಆದಷ್ಟು ಮಟ್ಟಿಗೆ ಪೂಜಿಸಿ. ಮತ್ತು ಹಣಕಾಸು ಸಮಸ್ಯೆ ಇರ್ಬೋದು, ಅಥವಾ ಈ ಮಾಟ ಮಂತ್ರ ಏನೇ ಆಗ್ಬೋದು, ನಾವು ಅಂದ್ಕೊಂಡಿರಲ್ಲ ಇದೇ ಸಮಸ್ಯೆ ಒಂದೇ ನಮಗಿರೋದು ಅಂತಾದರೆ ರಾಯರು ಆ ಸಮಸ್ಯೆ ಬರೋದಕ್ಕೆ ಕಾರಣ ಏನು ಪ್ರತಿಯೊಂದನ್ನು ತಿಳಿದಿರ್ತಾರೆ. ರಾಯರನ್ನ ಕರ್ಕೊಂಡು ಬಂದು ನಾವು ಪೂಜಿಸೋದಕ್ಕೆ ಶುರು ಮಾಡಿದ್ಮೇಲೆ ನಮ್ಮ ಮನೇಲಿ ಯಾವ ಶ್ಲೋಕ ಹಾಕಬೇಕು, ಯಾವ ಶ್ಲೋಕ ಹಾಕಬಾರ್ದು ಪ್ರತಿಯೊಂದನ್ನು ನನಗಂತೂ ರಾಯರೇ ತೋರಿಸ್ಕೊಟ್ಟಿದ್ದು. ಈ ಮಾಟ ಮಂತ್ರ ಅಥವಾ ಬೇರೆ ಈ ಆರೋಗ್ಯ ಸಮಸ್ಯೆ ಏನೇ ಇದ್ರೂ ನಾನು ಹೇಳೋದು ಪ್ರತಿನಿತ್ಯ ರಾಯರ ಸಹಸ್ರನಾಮ ಬರುತ್ತೆ. ಹನುಮಾನ್ ಚಾಲೀಸು ಪ್ರತಿ ಪ್ರತಿನಿತ್ಯ ಬೆಳಿಗ್ಗೆ ಸಂಜೆ ನೀವು ಹೇಳಿ ಸಾಧ್ಯ ಆದರೆ, ಇಲ್ಲ ಫೋನಲ್ಲಾದರೂ ಹಾಕಿ. ಒಂದೊಂದು ಸಲ ನಾವು ಕೇಳೋ ಶ್ಲೋಕದಿಂದ ನಮ್ಮ ಎಷ್ಟೋ ಸಮಸ್ಯೆಗಳನ್ನ ರಾಯರು ದೂರ ಮಾಡ್ತಾರೆ. ನಮ್ಮನೇಲಿ ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವೂ ಮನೆ ಮಾಡಬೇಕು, ನಮಗೆ ನೆಮ್ಮದಿಯಾದ ಜೀವನ ಬೇಕು ಅನ್ನೋದಾದರೆ ನಾವು ಖಂಡಿತ ರಾಯರ ಪಾದನ ಹಿಡಿಬೇಕು. ರಾಯರ ಪಾದ ಹಿಡಿತು ಅಂದರೆ ಒಂದೊಂದೇ ಒಂದೊಂದೇ ನಮ್ಮ ಕಷ್ಟಗಳನ್ನ ಕಳೆದು ನಮಗೆ ನೆಮ್ಮದಿ ಅನ್ನೋದನ್ನು ರಾಯಪ್ಪ ತಂದುಕೊಟ್ಬಿಡ್ತಾರೆ. ನಿಜವಾಗ್ಲೂ ಆ ನೆಮ್ಮದಿ ಮುಂದೆ ಏನೂ ಬೇಡ. ಏನಿಲ್ಲದೆ ಇದ್ದರೂ ನಾವು ನೆಮ್ಮದಿಯಾಗಿರ್ತೀವಿ, ಏನಿಲ್ಲ ಅಂದರೂ ನಾವು ಸಂತೋಷವಾಗಿರ್ತೀವಿ. ಈ ಅನುಭವ ಪ್ರತಿಯೊಬ್ಬರಿಗೂ ಆಗಬೇಕು ಅನ್ನೋದು ನನ್ನ ಉದ್ದೇಶ. ರಾಯಪ್ಪನ ಹತ್ರ ಇನ್ನೊಂದು ಬಾರಿ ಪ್ರಾರ್ಥನೆ ಮಾಡ್ಕೊಳ್ತೀನಿ, ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಅವ್ರಿಗೆಲ್ಲರಿಗೂ ರಾಯಪ್ಪ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀರಾಮ ರಾಘವೇಂದ್ರಾಯ ನಮಃ, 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 ಶ್ರೀರಾಮ ರಾಘವೇಂದ್ರ.